ನಮಸ್ಕಾರ, ನಾನ್ ಸುಹಾನಾ ಸೈಯದ್. ಇವತ್ತು ನಾವೆಲ್ಲ ಲಲಿತ್ ಅಶೋಕ್ ಹೋಟೆಲ್ನಲ್ಲಿ ನಡೀತಾ ಇರೋ ಕರ್ನಾಟಕ ರಕ್ಷಣಾ ವೇದಿಕೆ ಅವರ ಕಡೆಯಿಂದ ನಡೀತಾ ಇರೋ ಮಹಿಳಾ ನಾಯಕತ್ವ ಶಿಬಿರದಲ್ಲಿದ್ದೀವಿ. ಸೊ ಬಹಳಷ್ಟು ಶಿಬಿರಗಳು, ಬಹಳಷ್ಟು ಕಾರ್ಯಕ್ರಮಗಳ ಬಗ್ಗೆ ಕೇಳ್ತಾ ಇರ್ತೀವಿ. ಬಟ್ ಮಹಿಳಾ ನಾಯಕತ್ವ ಶಿಬಿರ ಅನ್ನೋದು ಬಹಳ ಹೊಸ್ತು, ಒಂದು ಒಂದು ಹೊಸ ವಿಷಯ ವಿಚಾರ ಇದು. ಸೊ ಈ ತರ ಕಾರ್ಯಕ್ರಮಗಳು ಅಥವಾ ಈ ತರ ಆಲೋಚನೆಗಳು ನಮ್ಮ narayana gowda ಸರ್ ಅವ್ರಿಗೆ ಮಾತ್ರ ಬರೋದು. ಸೊ ಅವರು ಯಾವಾಗ್ಲೂ ಏನೋ ಒಂದು ಹೊಸ್ತನ್ ಮಾಡ್ತಾ ಇರ್ತಾರೆ, ಸಾಂಸ್ಕೃತಿಕವಾಗ್ಲಿ ಅಥವಾ ಅವ್ರ ಜೊತೆ ಇರೋ ಒಂದು ಆ, ಸಂಘಟನೆಯ ಕೆಲಸ ಮಾಡೋರ್ಗಾಗ್ಲಿ ಏನೋ ಒಂದು ಇನ್ಸ್ಪೈರ್ ಆಗೋ ಥರದಲ್ಲಿ ಏನೋ ಒಂದು ಕೆಲಸಗಳನ್ನು ಅವರು ಹೊಸದಾಗಿ ಮಾಡ್ತಾನೆ ಇರ್ತಾರೆ. ಸೊ ಇವತ್ತು ಆ ಥರದೊಂದು ಕಾರ್ಯಕ್ರಮ ನಡೀತಾ ಇದೆ, ಅದ್ರಲ್ಲಿ ನಾವೆಲ್ಲ ಭಾಗಿಯಾಗಿರೋದು ಬಹಳ ಖುಷಿ ಆಗ್ತಾ ಇದೆ. ನಾವೆಲ್ಲ ಇಲ್ಲಿ ಆ, ಆ, ಒಂದಿಷ್ಟು ಜನ ಗಾಯಕರು ನಾವು ಹಾಡ್ಲಿಕ್ಕೆ ಬಂದಿದ್ದೀವಿ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಒಂದು ಆ, ಭಾಗವಾಗಿ ಬಂದಿರೋದು ಬಹಳ ಖುಷಿ ಇದೆ. ಇನ್ನು ಮುಂದೆ ಆ narayana gowda ಸರ್ ಅವರು ಹಾಗೆ ಕರವೇ ತಂಡ ಎಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ಈ ತರದ ಕಾರ್ಯಕ್ರಮಗಳನ್ನ ಮಾಡ್ಲಿ ಅಂತ ಹೇಳ್ಕೊಳ್ತೀನಿ ಅಷ್ಟೇ. Thank you.